ಒಂದು ಸಾವಿರ ರೂಪಾಯಿಗೆ ವ್ಯಕ್ತಿಯ ಕೊಲೆ, ಬೇತಮಂಗಲದ ಇಬ್ಬರು ಆರೋಪಿಗಳ ಬಂಧನ. ಕೇವಲ ಒಂದು ಸಾವಿರ ರೂಪಾಯಿಗೆ ವ್ಯಕ್ತಿಯೋರ್ವನನ್ನ ಕೊಲೆ ಮಾಡಿ ತಲೆತಪ್ಪಿಸಿಕೊಂಡಿದ್ದ ಇಬ್ಬರು ಆರೋಪಿಗಳನ್ನು ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಬೇತಮಂಗಲ ಪೊಲೀಸ್ ಠಾಣಾ ಇನ್ಸ್ಪೆಕ್ಟರ್ ರಂಗಶಾಮಯ್ಯ ನೇತೃತ್ವ ತಂಡ ಯಶಸ್ವಿಗೊಂಡಿದೆ. ಡಿಸೆಂಬರ್ ಮೂರು ರಂದು ವ್ಯಕ್ತಿಯ ಬಳಿ ಇದ್ದ ಸಾವಿರ ರೂಪಾಯಿಗಾಗಿ ನಡೆದಿದ್ದ ಹಲ್ಲೆಯಲ್ಲಿ ತೀವ್ರವಾಗಿ ಗಾಯಗೊಂಡಿದ್ದ ವ್ಯಕ್ತಿ ತಡರಾತ್ರಿ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾನೆ. ಕೆಜಿಎಫ್ ತಾಲೂಕಿನ ವೆಂಕಟಾಪುರ ಗ್ರಾಮದ ಬಳಿ ನಡೆದಿದ್ದ ಹಲ್ಲೆಯಲ್ಲಿ ಚಿಕಿತ್ಸೆ ಫಲಿಸದೆ ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಮೃತ ವ್ಯಕ್ತಿಯನ್ನು ಬೆನ್ನವಾರ ಗ್ರಾಮದ ಐವತ್ತಾರು ವರ್ಷದ ರಾಜಪ್ಪರವರಾಗಿದ್ದು, ಬೇತಮಂಗಲದ ನ್ಯೂಟೌನ್ ನಿವಾಸಿಗಳಾದ ಕಿರಣ್ ಹಾಗೂ ವಿಜಯ್ ಇಬ್ಬರಿಂದ ಡಿಸೆಂಬರ್ ಮೂರು ರಂದು ನಡೆದಿದ್ದ ಹಲ್ಲೆಯಲ್ಲಿ ಮೃತಪಟ್ಟಿದ್ದಾನೆ. ಸುಂದರಪಾಳ್ಯ ಗ್ರಾಮದ ಬಳಿ ರಾಜಪ್ಪನಿಗೆ ಬೈಕ್ನಲ್ಲಿ ಡ್ರಾಪ್ ನೀಡುವ ನೆಪದಲ್ಲಿ ಪರಿಚಯ ಮಾಡಿಕೊಂಡಿದ್ದ ಆರೋಪಿಗಳು ಬಳಿಕ ರಾಜಪ್ಪನ ಬಳಿ ಇದ್ದ ಒಂದು ಸಾವಿರ ರೂಪಾಯಿ ಕಿತ್ತುಕೊಂಡು ಹಲ್ಲೆ ಮಾಡಿ ಎಸ್ಕೇಪ್ ಆಗಿದ್ದರು. ಸದ್ಯ ಆರೋಪಿಗಳನ್ನ ಬಂಧಿಸಿರುವ ಬೇತಮಂಗಲ ಪೊಲೀಸರು ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ. ವರದಿ V Shivareddy, C T V news, Bangarapete.